ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಪ್ರೀತಿಸೋದು ತಪ್ಪಲ್ಲ, ಹಾಗಂತ ಪ್ರೀತಿ ಮಾಡಿದ ಹುಡುಗನಿಗೋಸ್ಕರ ಅಥವಾ ಪ್ರೀತಿ ಮಾಡಿದ ಹುಡುಗಿಗೋಸ್ಕರ ತಂದೆ ತಾಯಿಗೆ ಮೋಸ ಮಾಡಿ, ತಂದೆ ತಾಯಿಯ ಮನಸ್ಸನ್ನು ನೋಯಿಸಿ, ತಂದೆ ತಾಯಿಗೆ ಕಷ್ಟಗಳನ್ನು ಕೊಟ್ಟು ಜೀವನವನ್ನು ಮಾಡೋದಿದೆಯಲ್ಲ, ನಿಜಕ್ಕೂ ಇದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ಎಲ್ಲರೂ ಕೂಡ ಪ್ರಶ್ನೆ ಮಾಡಿಕೊಳ್ಳಲೇಬೇಕಾಗಿದೆ. ಸ್ನೇಹಿತರೆ, ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಅಮಾನವೀಯ ಘಟನೆ ನಡೆದು ಹೋಗ್ಬಿಟ್ಟಿದೆ. ಇನ್ನು ಒಂದು ಕಡೆಯಿಂದ ಅಮಾನವೀಯ ಘಟನೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ, ಆದರೆ ಒಂದು ಕಡೆಯಿಂದ ಈ ರೀತಿಯಾದಂಥ ಘಟನೆ ಆಗಿದ್ದು ಕೂಡ ಒಳ್ಳೆಯದು ಅನ್ನೋ ರೀತಿಯಲ್ಲಿ ಒಂದಿಷ್ಟು ಮಾತುಗಳು ಕೂಡ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ತಂದೆ ತಾಯಿಗಳು ಒಂದಿಷ್ಟು ಮಕ್ಕಳ ಮೇಲೆ ಕನಸುಗಳನ್ನು ಕಟ್ಕೊಂಡಿರ್ತಾರೆ. ನಮ್ಮ ಮಗಳನ್ನು ಇದೇ ರೀತಿಯಾದಂಥ ಕುಟುಂಬಕ್ಕೆ ಕೊಡಬೇಕು ಅಥವಾ ನಮ್ಮ ಮಗಳನ್ನು ಇದೇ ರೀತಿಯಾಗಿ ನಾವು ಮದುವೆ ಮಾಡಿ ಕೊಡಬೇಕು ಅನ್ನೋ ರೀತಿ ಕೆಲವೊಂದಿಷ್ಟು ಕನಸುಗಳನ್ನು ಕಟ್ಕೊಂಡಿರ್ತಾರೆ. ಅದು ಪೋಷಕರ ತಪ್ಪು ಅಂತ ಹೇಳೋದಕ್ಕಾಗಲ್ಲ. ಹಾಗಂತ ಈ ಹೆಣ್ಣು ಮಕ್ಕಳು ಪ್ರೀತಿ ಮಾಡ್ತಾ ಇರುವಂತಹ ಹುಡುಗನನ್ನು ಬಿಟ್ಟು ಬೇರೆ ಹುಡುಗನ ಜೊತೆ ಒಪ್ಪಿಕೊಳ್ಳೋದಕ್ಕೆ ಅವರು ಕೂಡ ಸಾಧ್ಯ ಇರೋದಿಲ್ಲ. ಹಾಗಂತ ಪ್ರೀತಿ ಮಾಡಿರೋ ಹುಡುಗನನ್ನು ಬಿಟ್ಟು ಬರೋದಕ್ಕೂ ಕೂಡ ಅವರ ಕೈಯಿಂದ ಆಗ್ತಾ ಇರೋದಿಲ್ಲ. ಅದು ಅನಿವಾರ್ಯತೆ ಇದ್ರೂ ಕೂಡ ತಂದೆ ತಾಯಿಗೆ ನೋವುಗಳನ್ನು ಕೊಟ್ಟು ತಂದೆ ತಾಯಿಯ ಮನಸ್ಸಿಗೆ ನೋವನ್ನು ಮಾಡಿ ಬೇರೊಬ್ಬ ಪ್ರೀತಿಸಿದ ಹುಡುಗನ ಜೊತೆ ಹೋಗೋದಿದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ಯೋಚನೆ ಮಾಡಲೇಬೇಕು. ಒಂದು ಮಾನವೀಯತೆಯ ಮೌಲ್ಯ ನಮ್ಮಲ್ಲಿ ಇರಲೇಬೇಕಾಗುತ್ತೆ ಸ್ನೇಹಿತರೆ. ಅಂದ ಹಾಗೆ ಬೆಳಗಾವಿ ಜಿಲ್ಲೆಯಲ್ಲಿ ತನ್ನ ಮಗಳು ಬೇರೊಬ್ಬ ಯುವಕನ ಜೊತೆ ಓಡಿ ಹೋಗಿದ್ದಾಳೆ ಎಂಬ ಒಂದು ಕಾರಣದಿಂದಾಗಿ ಅವಳು ನಮ್ಮ ಪಾಲಿಗೆ ಸತ್ತೋದ್ಲು ಅನ್ನೋ ರೀತಿಯಲ್ಲಿ ಊರಿಗೆಲ್ಲ ಊಟವನ್ನು ಹಾಕ್ಸಿರುವಂತಹ ಘಟನೆ ನಡೆದಿರ್ತಕ್ಕಂಥದ್ದು. ಈ ಒಂದು ಘಟನೆಯ ಬಗ್ಗೆ ಒಂದಿಷ್ಟು ಬಿಗ್ ಟ್ವಿಸ್ಟ್ಗಳು ಕೂಡ ಸಿಗ್ತಾ ಇರುವಂಥದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿಷಯವನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬರೋದಾದರೆ ಬೆಳಗಾವಿ ಜಿಲ್ಲೆಯ Nagarala ಗ್ರಾಮದಲ್ಲಿ ವಿಚಿತ್ರ ಪ್ರಕರಣವೊಂದು ಕೂಡ ವರದಿಯಾಗಿರ್ತಕ್ಕಂಥದ್ದು. ಇಲ್ಲಿ ತಮ್ಮ ಇಚ್ಛೆಗೆ ವಿರುದ್ಧವಾಗಿ ಓಡಿ ಹೋದಂತಹ ಮಗಳ ತಿಥಿಯನ್ನ ಮಾಡಿ ವ್ಯಕ್ತಿಯೊಬ್ಬರು ಇಡೀ ಊರಿಗೆ ಊಟವನ್ನು ಹಾಕ್ಸಿರುವಂತಹ ಘಟನೆ ನಡೆದಿರ್ತಕ್ಕಂತಹದ್ದು. ಮಗಳು ತಮ್ಮ ಪಾಲಿಗೆ ಸತ್ತು ಹೋದಳೆಂದು ತಂದೆ ಇಡೀ ಊರಿಗೆ ಊಟವನ್ನು ಕೂಡ ಹಾಕ್ಸಿದ್ದಾರೆ. ಏನಿದು ಪ್ರಕರಣ, ಯಾಕೆ ಈ ರೀತಿಯಾದಂಥ ಪ್ರಕರಣ ಆಯಿತು ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ಬೆಳಗಾವಿ ಜಿಲ್ಲೆಯ Rayabag ತಾಲೂಕಿನ Nagarala ಗ್ರಾಮದ ಶಿವನಗೌಡ ಎಂಬುವರ ಮಗಳು ಅದೇ ಗ್ರಾಮದ ವಿಠಲ್ ಬಸ್ತವಾಡೆ ಎಂಬ ಯುವಕನನ್ನ ಪ್ರೀತಿಸ್ತಾ ಇರ್ತಾಳೆ. ಆದರೆ ಪೋಷಕರಿಗೆ ಈ ಬಗ್ಗೆ ಸಮ್ಮತಿ ಇರೋದಿಲ್ಲ. ಇಂತಹ ಸಂದರ್ಭದಲ್ಲಿ ಶಿವನಗೌಡ ಅವರ ಮಗಳು ವಿಠಲ್ ಬಸ್ತವಾಡೆಯ ಜೊತೆ ಪರಾರಿಯಾಗಿ ಬಿಡ್ತಾಳೆ. ಮೊದಲಿಗೆ ಶಿವನಗೌಡ ಅವರು Rayabag ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ಕೂಡ ದಾಖಲಿಸ್ತಾರೆ. ನಂತರ ಮಗಳು ಪ್ರೀತಿಸಿದ ಯುವಕನ ಜೊತೆ ಓಡಿ ಹೋಗಿದ್ದಾಳೆ ಎಂದು ಗೊತ್ತಾಗುತ್ತೆ. ಇದರಿಂದ ಮನನೊಂದಿರತಕ್ಕಂತಹ ಪೋಷಕರು ನನ್ನ ಪಾಲಿಗೆ ಇನ್ನು ಮಗಳು ಸತ್ತೋದ್ಲು ಅನ್ನೋ ರೀತಿಯಲ್ಲಿ ನಿರ್ಧಾರವನ್ನ ಮಾಡ್ತಾರೆ. ನಿರ್ಧಾರವನ್ನ ಮಾಡಿ ಅವಳ ತಿಥಿಯನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಶಿವನಗೌಡ ಅವರಿಗೆ 4 ಜನ ಹೆಣ್ಣು ಮಕ್ಕಳಿದ್ದಾರೆ. ಈ ಪೈಕಿ ಈಗ ಓಡಿ ಹೋಗಿರ್ತಕ್ಕಂಥ ಮಗಳೇ ಕೊನೆಯವಳಾಗಿರ್ತಾಳೆ. ಇನ್ನು 3 ಜನ ಮಕ್ಕಳು ಅವರು ಯಾವ ಹುಡುಗನ ನೋಡಿ ಮದುವೆ ಮಾಡಿಕೊಟ್ಟಿರ್ತಾರೆ ಅವ್ರನ್ನೆಲ್ಲರನ್ನು ಕೂಡ ಇವರು ಮದುವೆ ಆಗಿರ್ತಾರೆ. ಬದಲಿಗೆ ಇಂತಹ ಒಂದು ಘಟನೆ ಆಗಿರುವ ಕಾರಣದಿಂದಾಗಿ ನನ್ನ ಮಗಳು ನನ್ನ ಮಾತನ್ನ ಕೇಳಲಿಲ್ಲ, ನನ್ನ ಮನೆಯ ಸಂಸ್ಕಾರವನ್ನು ಮರೆತು ಓಡಿ ಹೋಗಿದ್ದಾಳೆ, ಈ ರೀತಿಯಾದಂಥ ಮಾಡಿರೋದ್ರಿಂದ ನನಗೆ ನೋವಾಗಿದೆ, ಆ ಕಾರಣದಿಂದಾಗಿ ನಮ್ಮ ಪಾಲಿಗೆ ಅವಳು ಇನ್ಮೇಲೆ ಯಾವತ್ತೂ ಇಲ್ಲ, ಅವಳು ಸತ್ತು ಹೋಗಿದ್ದಾಳೆ ಅನ್ನೋ ರೀತಿಯಲ್ಲಿ ನಾನು ಶ್ರದ್ಧಾ ಮಾಡಿದ್ದೀನಿ ಎಂಬುದನ್ನು ತಂದೆ ಹೇಳ್ತಾ ಇರುವಂಥದ್ದು. ನಿಜಕ್ಕೂ ತಂದೆಯ ನೋವಿನ ಸಂಗತಿ ಕೂಡ ಇಲ್ಲಿ ಅರ್ಥ ಆಗುತ್ತೆ. ಯಾಕೆಂತಂದ್ರೆ ವಿಶೇಷವಾಗಿ ಹಳ್ಳಿಯಲ್ಲಿ ಜೀವನ ಮಾಡ್ತಾ ಇರುವಂಥವರಿಗೆ ಒಂದು ಗತ್ತು ಅಥವಾ ತಮ್ಮದೇ ಆದಂಥ ಒಂದು ಮರ್ಯಾದೆ ಅಂತ ಎಲ್ಲರೂ ಕೂಡ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಊರಿನವರ ಮುಂದೆ ಇಂತಹ ಒಂದು ಕೇಸ್ ಆದರೆ ಅಥವಾ ಇಂತಹ ಒಂದು ಸಂದರ್ಭ ಎದುರಾದರೆ ಅವುಗಳನ್ನು ಫೇಸ್ ಮಾಡೋದಕ್ಕೆ ಸಾಕಷ್ಟು ಅವರಿಗೆ ಮಾನಸಿಕವಾಗಿ ಒತ್ತಡ ಆಗುತ್ತೆ. ಆ ಕಾರಣದಿಂದಾಗಿ ಈ ವ್ಯಕ್ತಿ ನೊಂದುಕೊಂಡು ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಅದೇನೇ ಇರಲಿ, ಪ್ರೀತಿಸಿದ್ದೀವಿ ಅಂದ ತಕ್ಷಣ ಯಾವುದೋ ಒಂದು ಯುವಕನ ಒಪ್ಪಿಕೊಂಡು ಹೋಗೋದು ಎಷ್ಟರ ಮಟ್ಟಿಗೆ ಸರಿ? ನಾವು ಪ್ರೀತಿ ಮಾಡ್ತಾ ಇದ್ದೀವಿ ಎಂಬ ಕಾರಣಕ್ಕಾಗಿ ಹೆತ್ತ ತಂದೆ ತಾಯಿಯ ಪ್ರೀತಿಯನ್ನೇ ಮರೆತು ಬೇರೊಬ್ಬ ಯುವಕನ ಜೊತೆ ಅಥವಾ ಹುಡುಗಿಯ ಜೊತೆ ಹೋಗೋದಿದೆಯಲ್ಲ, ಅದೆಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ಯೋಚನೆ ಮಾಡಲೇಬೇಕಾಗಿದೆ. ಇನ್ನು ಮನೆಯವರು ಒಪ್ಪಿಲ್ಲ ಅಂದ ತಕ್ಷಣ ಬೇರೆ ಬೇರೆ ಆಗಬೇಕು ಅಂತ ಏನಿಲ್ಲ, ಸಾಕಷ್ಟು ಅದರದ್ದೇ ಆದಂಥ ಕಷ್ಟಗಳನ್ನು ಪಡಬೇಕಾಗುತ್ತೆ. ಒಪ್ಪಿಸೋದಕ್ಕೆ, ಕನ್ವಿನ್ಸ್ ಮಾಡೋದಕ್ಕೆ ಸಮಯ ಹಿಡಿಯುತ್ತೆ. ಎಲ್ಲದಕ್ಕೂ ಕೂಡ ಸಮಯ ಅಂತ ಇರುತ್ತೆ. ನೀವು ಹೇಳಿದ ತಕ್ಷಣ ನಿಮ್ಮ ಮನೆಯವರು ಒಪ್ಕೊಂಡು ಗುಡ್ ಅನ್ನೋ ರೀತಿಯಲ್ಲಿ ಯಾರೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯವಿರೋದಿಲ್ಲ. ಸ್ವಲ್ಪ ಕನ್ವಿನ್ಸ್ ಮಾಡ್ತಾ ಇರಬೇಕಾಗುತ್ತೆ. ಸೊ ನಿಮ್ಮ ರಿಯಾಲಿಟಿ ಏನಿದೆ ಎಂಬುದನ್ನು ಹೇಳಬೇಕಾಗುತ್ತೆ. ಅದೆಲ್ಲವೂ ಕೂಡ ಆಗಬೇಕು ಅಂದರೆ ಒಂದಿಷ್ಟು ಕಾಲಾವಕಾಶ ತೆಗೆದುಕೊಳ್ಳುತ್ತೆ. ಎಷ್ಟು ವರ್ಷಗಳು ಕೂಡ ಹೋಗ್ಬೋದು, ಎಷ್ಟು ತಿಂಗಳುಗಳ ಕಾಲವೂ ಕೂಡ ಹೋಗಬಹುದು. ನೀವು ನಿಜವಾಗಿಯೂ ಪ್ರೀತಿ ಮಾಡ್ತಾ ಇದ್ದೀರಿ ಅಥವಾ ನಿಜವಾಗಿಯೂ ನಿಮ್ಮಲ್ಲಿ ಪ್ರೀತಿ ಇದೆ ಎಂಬುದಾದರೆ ಖಂಡಿತವಾಗಿಯೂ ಅದು ಎಷ್ಟು ಸಮಯ ಹೋದರೂ ಕೂಡ ನೀವು ಕಾಯ್ತೀರಿ, ಮನೆಯವರನ್ನು ಒಪ್ಪಿಸಿ ಮದುವೆ ಹಾಕ್ತೀರಿ, ಒಬ್ಬ ಜವಾಬ್ದಾರಿಯುತ ಮಗ ಅಥವಾ ಮಗಳು ಹಾಕ್ತೀರಿ, ಒಬ್ಬ ಜವಾಬ್ದಾರಿಯುತ ಪ್ರೇಮಿ ಆಗ್ತೀರಿ, ಒಬ್ಬ ಜವಾಬ್ದಾರಿಯುತ ತಂದೆ ತಾಯಿ ಹಾಕೋದಕ್ಕೆ ಸಾಧ್ಯವಾಗುತ್ತೆ. ಅದನ್ನು ಹೊರತುಪಡಿಸಿ ನೀವು ಇಷ್ಟಪಟ್ಟಿದ್ದೀನಿ ಎಂಬ ಒಂದು ಕಾರಣದಿಂದಾಗಿ, ಮನೆಯವರು ಅಪೋಸ್ ಮಾಡಿದ್ರು ಎಂಬ ಒಂದು ಕಾರಣದಿಂದಾಗಿ ಮನೆಯವರಿಗೆ ನೋವನ್ನು ಕೊಟ್ಟು ನೀವು ಮುಂದಿನ ಜೀವನವನ್ನು ಸುಖಕರವಾಗಿ ಸಾಗಿಸೋದಕ್ಕೆ ಸಾಧ್ಯನಾ? ಈ ರೀತಿಯಾದಂಥ ಪ್ರಶ್ನೆಯನ್ನು ನಿಮಗೆ ನೀವೇ ಮಾಡಿಕೊಳ್ಳಿ. ಸಹಜವಾಗಿ ಇದು ನಾನು ಕೇವಲ ಒಂದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ವಿಷಯವನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇಲ್ಲ. ಸಾಕಷ್ಟು ನಮ್ಮ ಸಮಾಜದಲ್ಲಿ ನಡೀತಾ ಇದ್ದಾವೆ, ಪ್ರತಿ ಹಳ್ಳಿಯಲ್ಲೂ ಕೂಡ ಇಂಥ ಘಟನೆಗಳು ನಡೀತಾ ಇದ್ದಾವೆ, ಪ್ರತಿ ಜಿಲ್ಲೆಯಲ್ಲೂ ಕೂಡ ಇಂತಹ ಘಟನೆಗಳು ನಡೀತಾ ಇದ್ದಾವೆ. ಇಂತಹ ಘಟನೆಗಳು ನಡೀತಾ ಇರುವುದರಿಂದ ಇತ್ತ ಹೆತ್ತವರಿಗೂ ಕೂಡ ನೋವು ಕೊಡೋದಿದೆಯಲ್ಲ, ನಿಜಕ್ಕೂ ಅದನ್ನು ಯಾರು ಕೂಡ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ಎರಡು ಕಡೆನೂ ನಾವು ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವಿಲ್ಲದಂತಹ ಪರಿಸ್ಥಿತಿಯಲ್ಲಿ ಪ್ರೀತಿ ಮಾಡಿದವರನ್ನು ಕೂಡ ಬಿಟ್ಟು ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ, ಅತ್ತ ತಂದೆ ತಾಯಿಗಳನ್ನು ಕೂಡ ಬಿಟ್ಟು ಕೊಡೋದಕ್ಕೆ ಸಾಧ್ಯವಿಲ್ಲ. ನಿಜವಾಗಿಯೂ ಒಬ್ಬ ಮಾನಸಿಕವಾಗಿ ತಂದೆ ತಾಯಿಗೆ ಎಷ್ಟು ನೋವು ಆಗುತ್ತೆ ಅಂತ ಅದನ್ನು ಅನುಭವಿಸಿರ್ತಕ್ಕಂತಹ ವ್ಯಕ್ತಿಗೆ ಮಾತ್ರ ಗೊತ್ತಾಗೋದಕ್ಕೆ ಸಾಧ್ಯ. ನೀವುಗಳೇನೋ ಪ್ರೀತಿ ಮಾಡಿದ್ದೀವಿ, ನನಗೆ ಅವನೇ ಬೇಕು ಅವಳೇ ಬೇಕು ಎಂದು ಮನೆ ಬಿಟ್ಟು ಸರಳವಾಗಿ ಹೋಗ್ಬಿಡ್ತೀರಾ. ಆದರೆ ಮುಂದಿನ ಜೀವನದಲ್ಲಿ ನೀವು ಹೇಗಿರ್ತೀರಿ ಎಂಬುದು ಕೂಡ ನಿಮಗೆ ಖಚಿತವಾದಂಥ ನಿರ್ಧಾರಗಳು ಇರೋದಿಲ್ಲ. ಮುಂದಿನ ಜೀವನದಲ್ಲಿ ನಮ್ಮ ಜೀವನ ಹೇಗೆ ಎಂಬ ಒಂದು ದಿಟ್ಟತನವು ನಿಮ್ಮಲ್ಲಿ ಇರೋದಿಲ್ಲ. ನಿಮ್ಮ ಮುಂದಿನ ಜೀವನದ ಭವಿಷ್ಯ ನಿಮಗೆ ನಿಜವಾಗಿಯೂ ಕೂಡ ಕಂಡುಕೊಂಡಿರೋದಿಲ್ಲ. ಮುಂದಿನ ಜೀವನದ ಭವಿಷ್ಯ ನಿಮ್ಮದು ಹೇಗಿದೆ ಎಂಬುದು ಕೂಡ ನಿಮಗೆ ಅರಿವು ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ, ಅಂತಹ ಸನ್ನಿವೇಶದಲ್ಲಿ ನೀವುಗಳು ಬದುಕ್ತಾ ಇರ್ತೀರಿ. ಬದಲಿಗೆ ತಂದೆ ತಾಯಿಗಳಿಗೆ ನೋವು ಕೊಟ್ಟು ನೀವು ನಿಜವಾಗಿಯೂ ಕೂಡ ನೆಮ್ಮದಿಯಾಗಿ ಬದುಕೋದಕ್ಕೆ ಸಾಧ್ಯನಾ? ನಿಜವಾಗಿಯೂ ನೀವು ನೆಮ್ಮದಿಯಾಗಿ ಇರ್ತೀರಾ? ಸೊ ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇರುತ್ತೆ ಸ್ನೇಹಿತರೆ. ಅದೇನೇ ಇರಲಿ, ಪ್ರೀತಿಸೋದು ತಪ್ಪು ಅಂತ ಹೇಳೋದಿಲ್ಲ. ಹಾಗಂತ ಮನೆಯವರು ನೀವು ಪ್ರೀತಿಸಿದಿರಿ ಅಂದ ತಕ್ಷಣ ಒಪ್ಪಿಕೊಂಡು ನಿಮ್ಮನ್ನು ಮದುವೆ ಮಾಡಿಕೊಡೋದು ಅಷ್ಟು ಸುಲಭವೂ ಏನೂ ಅಲ್ಲ. ನಾನು ಆರಂಭದಲ್ಲೂ ಕೂಡ ಹೇಳಿದೆ, ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಮನೆಯವರನ್ನು ಕನ್ವಿನ್ಸ್ ಮಾಡಿ, ನಿಮ್ಮ ಪೋಷಕರನ್ನು ನೀವು ಕನ್ವಿನ್ಸ್ ಮಾಡಿ, ನಿಮ್ಮ ಪೋಷಕರಿಗೆ ನಿಮ್ಮ ನಿಲುವನ್ನು ತಿಳಿಸಿ, ತದನಂತರ ನೀವು ಏನು ಬೇಕಾದರೂ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಒಂದಿಷ್ಟು ಸಮಯ ಅಂತ ಕೊಡಿ, ಕಾಲಾವಕಾಶ ಅಂತ ಎಲ್ರಿಗೂ ಕೂಡ ಕೊಡಲೇಬೇಕಾಗುತ್ತೆ. ನೀವು ಕಾಲಾವಕಾಶವನ್ನು ಕೊಡದೇ ಈ ರೀತಿಯಾಗಿ ತಪ್ಪು ನಿರ್ಧಾರವನ್ನು ಮಾಡಿಕೊಂಡ್ರೆ ಇದರಿಂದ ಎಲ್ಲರಿಗೂ ಕೂಡ ನೋವಾಗುತ್ತೆ. ಸೊ ಈ ಒಂದು ಪ್ರಕರಣದ ಬಗ್ಗೆ ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅಥವಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.